Hi friends, good morning. Welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ಮಗಳು ಕಾಲೇಜಿಗೆ ಹೋಗೋ ಸಂಬಂಧ ನಾನು ಬೇಗನೆ ಎದ್ದಿರ್ತೀನಿ ನೋಡಿ. ಯಾಕಂತಂದರೆ ಅವಳಿಗೆ ಟಿಫನ್ನು ನಂತರ ಅಡಿಗೆ ಎರಡೂ ಕೂಡ ಆಗಿರ್ಬೇಕು ನೋಡಿ. ಹಾಗಾಗಿ ನಾನು ಸ್ವಲ್ಪ ಬೇಗನೆ ಎದ್ಬಿಟ್ಟು ಎಲ್ಲ ಕೆಲಸನ ಮುಗಿಸ್ಕೊಂಡಿರ್ತೀನಿ. ಭಾಳಷ್ಟು ನನ್ನ ಹತ್ರ ವೀಡಿಯೋಗಳೆಲ್ಲ ಸ್ಟಾಕ್ ಇದಾವೆ ನೋಡಿ. ಇನ್ಮೇಲೆ ಅಪ್ಲೋಡ್ ಮಾಡ್ತೀನಂತ ನಾನು ಡೈಲಿ ಅಂತ ಅನ್ಕೋತೀನಿ ನೋಡಿ. ಡೈಲಿ ಅನ್ಕೋತೀನಿ, ಬಟ್ ಆಗೋದೇ ಇಲ್ಲ. ಹಾಗಾಗಿ ಇವಾಗ ಏನು ಮಾಡ್ತಾಯಿದ್ದೀನಿ ನಾನು, ಬೆಳಗ್ಗೆ ಟಿಫನ್ ಅಂದರೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಂತರ ಬಾಕ್ಸಿಗಾಗಿ ನಾನು ಪಲಾವ್ಗೆ ರೆಡಿ ಮಾಡ್ತಾಯಿದ್ದೀನಿ. ಹಲವಾರು ಸರಿ ನಾನು ನನ್ನ ವೀಡಿಯೋದಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ ಪಲಾವ್ ಮಾಡೋ ರೆಸಿಪಿ ಕೂಡ. ಬೇಕಂದರೆ ನೀವು ನನ್ನ ಹಳೆ ವೀಡಿಯೋದಲ್ಲೆಲ್ಲ ಇರುತ್ತೆ, ಚೆಕ್ ಮಾಡ್ಬೋದು ನೋಡಿ. ನಾನು ಒಟ್ಟಿಗೆ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ಪಲಾವ್ಗೆ. ನಂತರ ಉಪ್ಪಿಟ್ಟು ಮಾಡ್ಲಿಕ್ಕೆ ಅಂತ ಹೇಳಿಬಿಟ್ಟು ನೋಡ್ತಾ ಇರ್ಬೋದು ನೀವು. ಮಾಡೋರೆಲ್ಲರೂ ಕುಕ್ಕರ್ನಲ್ಲಿ ಕೂಡ ಮಾಡ್ತಾರೆ ನೋಡಿ. ನಾನು ಡೈರೆಕ್ಟಾಗಿ ಮಾಡ್ತೀನಿ, ಅಂದರೆ ಪಾತ್ರೆಯಲ್ಲೇ ಮಾಡ್ತೀನಿ ನೋಡಿ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಈಗ ಮಿಕ್ಸಿ ಕೂಡ ಮಾಡ್ಕೋಬೇಕು ನಾನು. ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಮಿಕ್ಸಿಗೂ. ಮೊದಲಿಗೆ ಬಂದು ನಾನು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಯಾಕಂದರೆ ನಾನು ವೀಡಿಯೋ ಮಾಡ್ಕೋತಾ ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ ನೋಡಿ. ಸ್ಕೂಲಿಗೆ ಬಂದು ಮಗಳು ಕಾಲೇಜಿಗೆ ಬಂದು ಮಗಳು 8 ಗಂಟೆಗೇ ರೆಡಿ ಆಗಬೇಕು. ಟಿಫನ್ನು, ಕ್ಯಾರಿಯರು ಎಲ್ಲ ರೆಡಿ ಆಗ್ಬೇಕು ನೋಡಿ. ಅವಳು ಕೂಡ ರೆಡಿಯಾಗಿ ಬುಕ್ಸ್ ಎಲ್ಲ ಕರೆಕ್ಟೆಲ್ಲ ಜೋಡಿಸ್ಕೊಂಡು ಹೋಗೋದ್ರೊಳಗೆ 8 ಗಂಟೆ 5 ನಿಮಿಷ ಕಡಿಮೆ ಇದ್ದಾಗನೇ ಆಟೋ ಬರುತ್ತೆ ನೋಡಿ. ಹಾಗಾಗಿ ಅವಳು ಹೋಗ್ಬೇಕಾಗುತ್ತಾ. ನಾನು ಸ್ವಲ್ಪ ಈಗ ವೀಡಿಯೋ ಕೂಡ ಮೊದಲಿನವೆಲ್ಲ ಇದ್ದಾವೆ, ಬಟ್ ಈಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ನೋಡಿ ವೀಡಿಯೋ ಮಾಡ್ಕೊಳ್ಳೋದು. ಯಾಕಂದರೆ ಹೇಳಿದ್ನಲ್ಲ, ವೀಡಿಯೋ ಮಾಡ್ಕೋತಾ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ತುಂಬ. ಹಾಗಾಗಿ ಈಗ ನಾನು ಮಿಕ್ಸಿಗೆಲ್ಲ ಸ್ವಲ್ಪ ನೀರು ಹಾಕಿಬಿಟ್ಟು ಈಗ ರುಬ್ಕೊಂಬಂದಿದ್ದೀನಿ. ಈ ಕಡೆ ಬಂದು ಎಲ್ಲ ತರಕಾರಿ ಕೂಡ ಬೆಂದಿದೆ ನೋಡಿ ಪಲಾವ್ಗೆ ಆಗಿ. ಯಾಕಂದರೆ ಪಲಾವ್ ಅಂದರೆ ಒಂದು 20 ನಿಮಿಷ ಆದರೂ ಬೇಕಾಗುತ್ತಾ ನೋಡಿ, ಅಕ್ಕಿ ಅದೆಲ್ಲ ಬೇಯಬೇಕಾಗುತ್ತಲ್ಲ. ಹಾಗಾಗಿ ನೋಡಿ ಈ ರೀತಿಯಾಗಿ ಎಲ್ಲ ಮಸಾಲ ಕೂಡ ಹಾಕಿಬಿಟ್ಟು ನಾನೀಗ ಚೆನ್ನಾಗಿ ಸಣ್ಣ ಉರಿನಲ್ಲೇ ಈಗ ಬೇಯಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಾಗುತ್ತೆ ಪಲಾವೆಲ್ಲ ಮಸಾಲ ಅದೆಲ್ಲ ಹಾಕಿಬಿಟ್ಟು ಮಾಡಿದರೆ. ಸಿಂಪಲ್ಲಾಗಿ ಅಂದರೆ ಕುಕ್ಕರ್ ಪಲಾವ್ ಸಿಂಪಲ್ ಅಂಥೇಳಿ ಮಾಡಿರ್ತೀನಿ ನಾನು. ಅದರಲ್ಲೇನು ಹೆಚ್ಚಿಗೆ ಮಸಾಲ ಇರೋಂಗಿಲ್ಲ ನೋಡಿ. ಇದರಲ್ಲಂದರೆ ತುಂಬ ಮಸಾಲ ಇರುತ್ತೆ. ಹಾಗಾಗಿ ನಮಗೂ ಮಧ್ಯಾಹ್ನ ಊಟಕ್ಕೆ ಕೂಡ ಆಗಲಿ ಅಂತ ಹೇಳಿಬಿಟ್ಟು ನಾನು ಮಗಳಿಗೆ ಕೂಡ ಕ್ಯಾರಿಯರ್ಗೆ ಅಂಥೇಳಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಅಂದರೆ ನಮ್ಗೆ ಸ್ವಲ್ಪ ತಣ್ಣಗಾಗಿರುತ್ತೆ ನೋಡಿ, ನಾವು ಸ್ವಲ್ಪ ಬಿಸಿ ಮಾಡ್ಕೋಬೋದು ಅಂತ ಅಂದ್ಕೊಂಡು ಈಗನೇ ರೆಡಿ ಮಾಡ್ಕೊತಾ ಇದ್ದೀನಿ ಪಲಾವ್ ಅಂತ ಪಲಾವ್ನ. ಹಾಗೆ ಉಪ್ಪಿಟ್ಟು ಕೂಡ ಸ್ವಲ್ಪ ನಾವೆಲ್ಲರೂ ಬೇಗ ಹೇಳೋದ್ರಿಂದ ಟಿಫನ್ ಕೂಡ ಬೇಗ ಆಗುತ್ತೆ ಅಂತಲೇ ಹೇಳ್ಬೋದು ನೋಡಿ. ಹಾಗಾಗಿ ನಮ್ಗೆ ಬೆಳಗ್ಗೆ ಟಿಫನ್ ಕೂಡ ಬಿಸಿ ಇರುತ್ತೆ. ಹಾಗೆ ಮಗಳಿಗೆ ಸ್ವಲ್ಪ ಟಿಫನಿಗೆ ಅದೆಲ್ಲ ಹಾಕ್ಕೊಟ್ಟು ಮಗಳಿಗೆ ಸ್ವಲ್ಪ ಜ್ಯೂಸ್ ಕೂಡ ಮಾಡಿದೆ ನೋಡಿ ನಾನು. ಯಾಕಂದರೆ ಬೆಳಗ್ಗೆ 8ಕ್ಕೆ ಹೋಗಿ ಸಾಯಂಕಾಲ 6:30ಗೆ ಬರ್ತಾಳೆ ಅವಳು.
ಮಗಳನ್ನ ಕಾಲೇಜ್ಗೆ ಅದೆಲ್ಲ ಕಳಿಸ್ಬಿಟ್ಟು ಮನೆಯಲ್ಲೆಲ್ಲ ಸ್ನಾನ ಪೂಜೆ ಅದೆಲ್ಲ ಮುಗಿಸಿ ಟಿಫನ್ ಮುಗಿಸಿ ಈಗ ನಾನು ನಮ್ಮ ಮನೆಯವರು ಸ್ವಲ್ಪ ಗ್ರೋಸರಿ ಬೇಕಿತ್ತು, ಹಾಗಾಗಿ ನಾನೀಗ ಫುಡ್ ಬಜಾರಿಗೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು ನೀವು ಕೂಡ. ಸ್ವಲ್ಪ ಮನೆಯಲ್ಲಿ ಏನು ಕಿರಾಣಿ ಶಾಪಲ್ಲಿ ಸಿಗೋದಿಲ್ಲಲ್ಲ, ಆವಾಗ ನಾನು ಸ್ವಲ್ಪ ಫುಡ್ ಬಜಾರ್ಗೆ ಹೋಗ್ಬಿಟ್ಟು ನನಗೇನು ಬೇಕು ಅದೆಲ್ಲ ಸ್ವಲ್ಪ ಗ್ರೋಸರಿ ಕೂಡ ತೊಗೊಂಡು ಬಂದಿರ್ತೀನಿ ನೋಡಿ. ಈಗೇನು ನಾನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಅಂದರೆ, ಸಮೋಸ ತೊಗೊಂಡು ಬಂದಿದ್ದರು ಸಾಯಂಕಾಲ ನಮ್ಮ ಮನೆಯವರು. ಅಂದರೆ ಮಕ್ಕಳು ಫೋನ್ ಮಾಡಿ ಹೇಳಿದ್ರು ನೋಡಿ, ಏನಾದರೂ ತಿನ್ಲಿಕ್ಕೆ ತೊಗೊಂಡು ಬಾ ಅಂಥೇಳಿ. ನಾನು ಕೂಡ ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಮಾಡಿರ್ತೀನಿ, ಬಟ್ ಮಗಳು ಯಾಕೋ ಹೇಳಿದ್ಲಂತ ಅನಿಸುತ್ತೆ, ಹಾಗಾಗಿ ತೊಗೊಂಡು ಬಂದಿದ್ದಾರೆ ನೋಡಿ. ತುಂಬ ಚೆನ್ನಾಗಿತ್ತು ಟೇಸ್ಟಾಗಿ. ಸಮೋಸ ಮಾತ್ರ ಸೂಪರಾಗಿತ್ತು ನೋಡಿ. ಅದೆಲ್ಲ ತಿಂದುಬಿಟ್ಟು ಮತ್ತೆ ಇನ್ನೊಂದು ಸರಿ ಟೀ ಅದೆಲ್ಲ ಕುಡಿದ ನಂತರ ಈಗ ನಾನು ಬೆಣ್ಣೆ ಕೂಡ ತೆಗೆದೆ ನೋಡಿ. ಮೊದಲೆಲ್ಲ ಬೆಣ್ಣೆ ಅದೆಲ್ಲ ವೀಡಿಯೋ ಮಾಡೋದು ಕೂಡ ಶೇರ್ ಮಾಡಿದ್ದೀನಿ, ಹಾಗಾಗಿ ನಾನು ಇವತ್ತು ಕೂಡ ಯಾವುದೇ ರೀತಿಯಿಂದ ಶೇರ್ ಮಾಡಲಿಲ್ಲ ನೋಡಿ ಬೆಣ್ಣೆ ತೆಗೆಯೋದನ್ನು. ಯಾಕಂದರೆ ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ ಕೂಡ, ಸ್ಕಿಪ್ ಮಾಡಿ ನೋಡೋರು ಇರ್ತಾರೆ. ಹಾಗಾಗಿ ಒನ್ ಟೈಮ್ ತೋರಿಸಿದ್ದೀನಲ್ಲ ನಾನು ನನ್ನ ವೀಡಿಯೋದಲ್ಲಿ ಬೆಣ್ಣೆ ತೆಗೆಯೋ ವಿಧಾನ ಅಂತ ಅಂದ್ಕೊಂಡು ನಾನು ಇವತ್ತೇನು ತೋರಿಸ್ಲಿಲ್ಲ ನೋಡಿ. ನೋಡ್ತಾ ಇರ್ಬೋದು ನೀವು, ನಾನೀಗ ಒಂದು 4-5 ದಿನದ ಹಿಂದೆಯೇ ವೀಡಿಯೋದಲ್ಲಿ ಹೇಳಿದ್ದೆ ಬೆಣ್ಣೆ ಮಾಡೋದು ವೀಡಿಯೋ ಕೂಡ ಮಾಡ್ತೀನಿ ಅಂತ ಹೇಳಿಬಿಟ್ಟು, ಬಟ್ ಅವತ್ತೇನು ಮಾಡಿರಲಿಲ್ಲ ನೋಡಿ. ನಾನು ಸ್ವಲ್ಪ ಎಲ್ತ್ ಅಪ್ಸೆಟ್ ಇರೋದ್ರಿಂದ ಹಾಗಾಗಿ ನಾನು ಮೊನ್ನೆ ಬೆಣ್ಣೆ ಎಲ್ಲ ತೆಗೆದ್ಬಿಟ್ಟು ಬೆಣ್ಣೆ ಎಲ್ಲ ಮಾಡಿದ್ದೆ. ಬಟ್ ಹೇಳ್ತ್ನಲ್ಲ, ನಾನು ಯಾವುದೇ ರೀತಿಯಿಂದ ವೀಡಿಯೋ ಮಾಡ್ಕೊಳ್ಳಿಲ್ಲ. ಲಾಸ್ಟಿಗೆ ಕೊನೆಗೆ ಬೆಣ್ಣೆ ಎಲ್ಲ ತೊಳಿತಾ ಇರಬೇಕಾದ್ರೆ ಸ್ವಲ್ಪ ಮಗಳು ವೀಡಿಯೋ ಮಾಡಿದ್ಲು ನೋಡಿ ಅಷ್ಟೇ. ಅವಳು ನಾನು ಕೇಳಿಬಿಟ್ಟೆ ಮಾಡಿದ್ಲು, ಮಾಡಲೇನಮ್ಮ ಅಂತ ಹೇಳಿಬಿಟ್ಟು. ನೋಡ್ತಾ ಇರ್ಬೋದು, 1 kg ಅಷ್ಟು ಬೆಣ್ಣೆ ಕೂಡ ಬಂತು. ಇನ್ನು ತುಪ್ಪ ಕಾಯಿಸಿಲ್ಲ, ಕಾಯಿಸ್ಬೇಕು ನೋಡಿ. ಒಂದು ಸ್ವಲ್ಪ ಬೆಣ್ಣೆ ಬೇಕಾಗುತ್ತಲ್ಲ ಯಾವುದಕ್ಕಾದರೂ, ಹಾಗಾಗಿ ಅದನ್ನ ಇಟ್ಕೊಂಡು ಸ್ವಲ್ಪ ತುಪ್ಪ ಕೂಡ ಕಾಯಿಸ್ತೀನಂತ. ಈ ವಿಡಿಯೋ ಬಂದು ನೆಕ್ಸ್ಟ್ ಡೇದು ನೋಡಿ. ಬೆಣ್ಣೆ ತೆಗೆದೇನು ನಾವು ಊಟ ಗೀಟ ಮುಗಿಸಿ ಎಲ್ಲ ಮಲ್ಕೊಂಡ್ಬಿಟ್ವಿ. ಇದು ನೆಕ್ಸ್ಟ್ ಡೇ ಕಾರ್ಚಿಕಾಯಿ ತೊಗೊಂಡು ಬಂದಿದ್ರು ನಮ್ಮ ಮನೆಯವರು ಬೆಳಗ್ಗೆ ಬೆಳಗ್ಗೆನೆ. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡ್ರೆ ಮಧ್ಯಾಹ್ನ ಊಟಕ್ಕೆ ಕೂಡ ಆಗುತ್ತಲ್ಲ ಅಂತೇಳಿ ಅಂದ್ಕೊಂಡು ನಾನು ಮಗಳು ಕೂಡ ಟೈಮ್ ಪಾಸ್ ಮಾಡ್ಕೋತಾನೆ, ಅಂದರೆ TV ಅದೆಲ್ಲ ನೋಡ್ಕೋತಾ ನಂತರ ಮಗಳ ಜೊತೆ ಮಾತಾಡ್ಕೋತಾನೆ ನಾವಿಬ್ಬರು ಕ್ಲೀನ್ ಮಾಡ್ತಾಯಿದ್ದೀವಿ ನೋಡಿ, ಅಂದರೆ ಸೋಸ್ತಾ ಇದ್ದೀನಿ. ಯಾಕಂದರೆ ಮಗಳು ಬಂದು ತಾಲಿಪಟ್ಟು ಅಥವಾ ವಡಪ್ಪೆ ಅಂತೀವಿ ನೋಡಿ, ಅದನ್ನು ನಂತರ ಕೆಂಪು ಚಟ್ನಿ ಕೂಡ ಮಾಡಿದ್ದೆ ನಾನು ಮೊಸರು ಜೊತೆಗೆ ತೊಗೊಂಡು ಹೋಗಿದ್ಲು. ಮೊಸರನ್ನ ಕೂಡ ನಾನು ಬಾಕ್ಸಿಗೆ ಹಾಕಿ ಕಳಿಸಿದ್ದೆ ಅವಳಿಗೆ. ಈಗ ನಾನು ಮಗಳು ಕೂಡ ಟಿಫನ್ ಮಾಡ್ಬೇಕು ನೋಡಿ. ನಮ್ಮ ಮನೆಯವರು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ನಾನು ಅಂತ ಹೇಳಿ ಹೋಗಿದ್ರು ಅವರು. ಹಾಗಾಗಿ ಈಗ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ರೊಟ್ಟಿ ಅದೆಲ್ಲ ಮಾಡಿದರೆ, ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಕಾರ್ಚಿಕಾಯಿ ಅಂತ ಹೇಳಿದರೆ ಗುರ್ತಾಗುತ್ತೆ ನೋಡಿ. ಯಾರಿಗೆಲ್ಲ ಗುರ್ತು, ಯಾರೆಲ್ಲ ಪಲ್ಯ ತಿಂದಿದ್ದೀರಾ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೂಪರಾಗಿರುತ್ತೆ ನೋಡಿ ಇದು. ಸ್ವಲ್ಪ ಕಹಿ ಇರುತ್ತೆ, ಬಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಚೆನ್ನಾಗಿ ಹುರಿಬೇಕು ನೋಡಿ, ಅಂದರೆ ಫ್ರೈ ಮಾಡಬೇಕಾಗುತ್ತೆ ಇದನ್ನು ನೀವು ಹಂಚಲ್ಲಿ ಹಾಕಿಬಿಟ್ಟು ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಹಾಗಾಗಿ ಮಧ್ಯಾಹ್ನಕ್ಕೆ ಬರುತ್ತೆ ಅಂತ ಹೇಳಿಬಿಟ್ಟು ನಾನು ಕ್ಲೀನ್ ಕೂಡ ಮಾಡ್ತಾಯಿದ್ದೀನಿ. ಹೇಳಿದ್ನೆಲ್ಲ, ಇನ್ನೂ ಟಿಫನ್ ಕೂಡ ಆಗಿಲ್ಲ ನೋಡಿ. ಸ್ನಾನ ಪೂಜೆ ಇನ್ನೂ ಏನೂ ಆಗಿಲ್ಲ. ಮಗಳು ಕಾಲೇಜಿಗೆ ಹೋದ ತಕ್ಷಣವೇ ನಾನು ಸ್ವಲ್ಪ ಈಗ ಟೀ ಅದೆಲ್ಲ ಕುಡಿದ್ಬಿಟ್ಟು ಟಿವಿ ನೋಡ್ಕೋತಾ ಕೂಡ್ತೀನಿ ನೋಡಿ ಒಂದು 10 ನಿಮಿಷ. ಯಾಕಂದರೆ ನನಗೆ ಬೆಳಗ್ಗೆ ಎದ್ದ ತಕ್ಷಣ ಅವಸರ ಅವಸರ ಆಗಿಬಿಟ್ಟಿರುತ್ತೆ, ಟೀ ಬಿಸಿನೀರು ಏನೂ ಕುಡಿಯೋದಾಗಿರಂಗಿಲ್ಲ ನನಗೆ. ಹಾಗಾಗಿ ನಿಧಾನಕ್ಕೆ ಮಗಳನ್ನ 8 ಗಂಟೆಗೆ ಕಾಲೇಜಿಗೆ ಕಳಿಸ್ಬಿಟ್ಟು ನಾನೀಗ ನಿಧಾನಕ್ಕೆ ಕುತ್ಕೊಂಡು ಟೀ ಕುಡಿದು ನಂತರ, ಸಾರಿ, ಬಿಸಿನೀರು ಕುಡಿದು ಒಂದು 10 ನಿಮಿಷ ಬಿಟ್ಟು ನಾನು ಟೀ ಕೂಡ ಕುಡಿತೀನಿ ನೋಡಿ. ಮಗಳದ್ದು ಕೂಡ ಟೀ ಅಷ್ಟೇ ಆಗಿತ್ತು, ಇನ್ನು ಅವಳದು ಕೂಡ ಟಿಫನ್ ಆಗಿಲ್ಲ. ಯಾಕಂದರೆ ನಾವು ಈ ವಿಡಿಯೋ ಮಾಡಬೇಕಾದ್ರೆ 8:30 ಆಗಿರ್ಬೋದು ನೋಡಿ ಅಷ್ಟೇ. ಯಾಕಂತಂದರೆ ಅವಳು ಕಾಲೇಜ್ಗೆ ಹೋಗಿರೋದೇ 8ಕ್ಕೆ. ಹಾಗಾಗಿ ನಾವು 9:30 ಈ ರೀತಿಯಾಗಿ ಟಿಫನ್ ಮಾಡಿದರೂ ನಡೆಯುತ್ತಲ್ಲ ಅಂತ ಅಂದ್ಕೊಂಡು ಭಾಳ ದಿನ ಆಗಿತ್ತು ಇಬ್ಬರು ಕೂತ್ಕೊಂಡು ಮಾತಾಡ್ಕೋತಾ. ಹಾಗೆ ಲಾಗ್ ಕೂಡ ನೋಡ್ತಾ ಇದ್ದೆ ನಾನು. ಖುಷಿ ಲಾಗ್ಸ್ ಅಂಥೇಳಿ ನಾನು ಭಾಳಷ್ಟು ವೀಡಿಯೋಗಳೆಲ್ಲ ನೋಡ್ತೀನಿ ನೋಡಿ. ತುಂಬ ಇಷ್ಟ ನನಗೆ. ಮಧ್ಯಮ ಕುಟುಂಬ, ಮಾಯಾಲೋಕ, ನಂತರ ಪದ್ಮ ಲೈಫ್ ಇನ್ ಕನ್ನಡ, ಅದನ್ನೆಲ್ಲ ನೋಡ್ತೀನಿ ನೋಡಿ ನಾನು. ಕೃಪಾ ಮಲ್ನಾಡು ಹೇಳ್ತೀನಲ್ಲ, ಎಲ್ಲ ಅಂದರೆ ಎಲ್ಲ ನೋಡ್ತೀನಿ ನೋಡಿ. ವಿದ್ಯಾ ಲಾಗ್ಸ್ ಅಂತೇಳಿ ಬರುತ್ತೆ, ಭಾಳಷ್ಟು ಲಾಗ್ಸ್ ನೋಡ್ತೀನಿ ನಾನು. ಒಂದೊಂದೇ ನೆನಪಾಗ್ತಾ ಇದ್ದಾವೆ. ನಿಖಿತಾ ಲಾಗ್ಸ್ ಅಂತೇಳಿ ತುಂಬ ಚೆನ್ನಾಗಿ ಮಾಡಿದಾರೆಲ್ಲ, ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಲಾಗ್ ಕೂಡ. ಅವ್ರನ್ನ ನೋಡಿಬಿಟ್ಟೆ ನಾವು ಸ್ವಲ್ಪ ಈಗ ಕಲಿತಾ ಇರೋದು. ಈಗೀಗ ನಾವು ಯೂಟ್ಯೂಬರಾಗಿ ಈಗ ಬೆಳೀತಾ ಇರೋದು. ಅದೆಲ್ಲ ನಿಮ್ಮ ಪ್ರೋತ್ಸಾಹದಿಂದ ನೋಡಿ. ನೀವು ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನೋಡಿ. ಹಾಗೆ ನಾನು ತೆಲುಗು ಕೂಡ ನೋಡ್ತೀನಿ ನೋಡಿ, ಲಾಗ್ಸ್ ಎಲ್ಲ ತುಂಬ ಚೆನ್ನಾಗಿರ್ತಾವೆ. ಇನ್ನೂ ತುಂಬ ಕನ್ನಡದಲ್ಲಿ ನಾನು ಭಾಳಷ್ಟು ವಿಡಿಯೋಗಳನ್ನೆಲ್ಲ ಅಬ್ಸರ್ವ್ ಮಾಡಿ ನೋಡ್ತಿರ್ತೀನಿ, ಯಾವ ರೀತಿ ಮಾಡಿದರೆ ಚೆನ್ನಾಗಿರುತ್ತಾ ಏನು ಅಂತ ಕೂಡ. ನನಗಂತೂ ತುಂಬ ಇಷ್ಟ ನೋಡಿ. ಆರ್ಷಿಯಾ, ಆಮೇಲೆ ತಮನ್ನ, ಆರಿಫಾ ಲಾಗು ಎಲ್ಲ ನೋಡ್ತೀನಿ ನೋಡಿ. ನನಗೆ ತುಂಬ ಅಂದರೆ ತುಂಬ ಇಷ್ಟ. ಆಮೇಲೆ ಕಾರ್ಟೂನ್ ಚಾನಲ್ ಕೂಡ ತುಂಬ ಇಷ್ಟ ನನಗೆ. ಯಾವುದಂತಂದರೆ UK cartoon channel ಅಂತೇಳಿ ಏನು ಶಾಂತಕ್ಕ ಪಾರಕ್ಕ ಅಂಥೇಳಿ ಏನು ಬರುತ್ತಲ್ಲ, ಎರಡೂ ಕೂಡ ವೀಡಿಯೋಗಳನ್ನು ನಾನು ತುಂಬ ಇಷ್ಟಪಟ್ಟು ನೋಡ್ತೀನಿ ನೋಡಿ. ಯಾಕಂದರೆ ಯಾವಾಗಲೂ ನಾವು ಬ್ಯುಸಿನೇ ಇರ್ತೀವಿ, ನಂತರ ಲಾಗ್ಸ್ಗಳು ಕೂಡ ನೋಡಿರ್ತೀನಿ. ಸ್ವಲ್ಪ ನಮಗೂ ಟೈಮ್ ಪಾಸ್ ಆಗಬೇಕಲ್ಲ, ಹಾಗಾಗಿ ನಾನು ಕೂಡ ಈ ರೀತಿಯಾಗಿ ಕಾರ್ಟೂನ್ ಚಾನಲ್ ನೋಡ್ತಿರ್ತೀನಿ. ನಮ್ಮ ಮನೆಯವರು ಮಕ್ಕಳು ಅದೇ ಹೇಳ್ತಿರ್ತಾರೆ, ನಿನಗೇನು ಇಷ್ಟಮ್ಮ ಅವೆಲ್ಲ ನೋಡ್ತಿರ್ತೀಯಲ್ಲ ಅಂತ ಹೇಳ್ತಾರೆ. ಈಗ ಅವ್ರಿಗೆ ಕೂಡ ನಾನು ನೋಡ್ತಿರ್ಬೇಕಾದ್ರೆ ಅವರಿಗೂ ಕೂಡ ರೂಢಿಯಾಗಿಬಿಟ್ಟಿದೆ ನೋಡಿ ಅದನ್ನು ನೋಡೋದನ್ನು. ಹಾಗಾಗಿ ನೋಡ್ತಾ ಇರ್ತೀನಿ. ನೀವು ಯಾವ್ಯಾವ ವೀಡಿಯೋಗಳು ನೋಡ್ತೀರಾ ಅಂತೇಳಿ ನನ್ನ ಜೊತೆ ಶೇರ್ ಮಾಡಿ ಅಂತ ಕೇಳ್ತೀನಿ ನೋಡಿ. ನೋಡಿ, ತಾಲಿಪಟ್ಟೆಲ್ಲ ಹಚ್ತಾ ಇದ್ದೀನಿ ನಾನು. ಅದ್ರ ಜೊತೆ ಕಾಂಬಿನೇಷನ್ ಆಗಿ ನಾನು ಕೆಂಪು ಚಟ್ನಿ ಕೂಡ ಮಾಡಿದ್ದೆ. ಸೂಪರಾಗಿತ್ತು ನೋಡಿ. ಸ್ವಲ್ಪನೂ ನೀರು ಮುಟ್ಟಿಸ್ಬಾರ್ದು ನೀವು. ಬೇಕಂದರೆ ಒಂದು 2-3 ದಿನ ಇರುತ್ತೆ ನೀರು ಏನಾದರೂ ಹಾಕಿದರೆ, ಇಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಆ ರೀತಿಯಾಗಿ ಮಾಡಿದರೆ ನೀವು ಒಂದು ವಾರ ಕೂಡ ಇರುತ್ತೆ ನೋಡಿ. ಕೆಂಪು ಚಟ್ನಿ ಸೂಪರಾಗಿತ್ತು. ಚಟ್ನಿ ಮಾತ್ರ ಬಿಸಿ ಅನ್ನದ ಜೊತೆಗೆ, ನಂತರ ಚಪಾತಿ, ಈ ರೀತಿ ತಾಲಿಪಟ್ಟು ಅಥವಾ ವಡಪ್ಪೆ ಅಂತ ಏನು ಕರಿತೀವಲ್ಲ ನಾವು, ಅದ್ರ ಜೊತೆ ಕಾಂಬಿನೇಷನ್ ಆಗಿ ಮಾತ್ರ ಸೂಪರಾಗಿರುತ್ತೆ ನೋಡಿ. ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಆ ಕೆಂಪು ಚಟ್ನಿ ಹಾಕ್ಕೊಂಡು ತಿಂದರೆ ಸೂಪರಾಗಿ ಟೇಸ್ಟ್ ಇರುತ್ತೆ ನೋಡಿ. ಒಂದು ತುತ್ತು ಜಾಸ್ತಿನೇ ಹೋಗುತ್ತೆ ಊಟ.
ಹಾಗಾಗಿ ನಾನು ಕೂಡ ನನಗೆ ಸ್ವಲ್ಪ ಚಟ್ನಿ ಐಟಮ್ಸ್ಗಳೆಲ್ಲ ತುಂಬ ಇಷ್ಟ ನೋಡಿ. ಈ ಚಟ್ನಿ ಪುಡಿ ಏನು ಕರಿತೀವಲ್ಲ ನಾವು, ಅದು ಅಷ್ಟೇನು ಇಷ್ಟ ಆಗಲ್ಲ ನನಗೆ. ಚಟ್ನಿ ಅಂದರೆ ತುಂಬ ಇಷ್ಟ. ಎಲ್ಲ ರೀತಿ ಚಟ್ನಿ ಕೂಡ ಮಾಡ್ತೀನಿ ನೋಡಿ ನಾನು. ಯಾಕಂದರೆ ಮಾಡಿದ ದಿವಸ ಅಷ್ಟೇ ಮಕ್ಕಳಾಯಿತು, ನಮ್ಮ ಮನೆಯವರಾಯಿತು ತಿನ್ನೋದು. ನೆಕ್ಸ್ಟ್ ಡೇ ಉಳಿದ್ರೆ ಅದೇನು ತಿನ್ನೋದಿಲ್ಲ ನೋಡಿ ಅವರು. ಇದು ಒಂದು 3-4 ದಿನ ಬರುತ್ತೆ ಅಂಥೇಳಿ ನಾನು ಮಾಡಿ ಫ್ರಿಜ್ಜಿನಲ್ಲಿ ಎತ್ತಿಟ್ಟಿರ್ತೀನಿ ನೋಡಿ. ನನಗೆ ತುಂಬ ಇಷ್ಟ ಅಂತ ಹೇಳಿದ್ನೆಲ್ಲ, ಹಾಗಾಗಿ ಟೇಸ್ಟ್ ಹೇಗಿದೆ ಅಂತೇಳಿ ಮಗಳು ಕೂಡ ಕೇಳೋಣ ಬನ್ನಿ. ಅವಳು ಕೂಡ ಟಿಫನ್ ಮಾಡ್ತಾಯಿದ್ದಾಳೆ ನೋಡಿ, ಚಟ್ನಿ ತಾಲಿಪಟ್ಟು. ಹಾಯ್ ಅವ್ವ, ಹೆಂಗಾಗ್ಯಾವ?
ಚಲೋ ಆಗ್ಯಾವಮ್ಮ, ಮಸ್ತ್ ಆಗ್ಯಾವ.
ತಾಲಿಪೆಟ್ಟು ಅಥವಾ ವಡಪ್ಪೆ ಅಂತಲೂ ಕರೀತಾರೆ ನೋಡಿ.
ಮಸ್ತ್ ಆಗ್ಯಾವ.
ಚಿಕ್ಕವಳು ತಿಂದು ಟಿಫನ್ ಮಾಡಿಬಿಟ್ಟು ಅವಳು ಬಾಕ್ಸಿಗೆ ತೊಗೊಂಡು ಹೋಗಿದ್ದಾಳೆ. ಮೊಸರನ್ನ, ತಾಲಿಪೆಟ್ಟು ಅಥವಾ ವಡಪ್ಪೆ ಅಂತಲೂ ಕರೀತಾರೆ. ಈಗ ಇವಳದು ಟಿಫನ್ ನಡೆದಿದೆ ನೋಡಿ. ಸ್ವಲ್ಪ ಮ್ಯಾಗಿ ಕೂಡ ಮಾಡಿಕೊಟ್ಟಿದ್ದೆ, ಹಾಗೆ ಈಗ ಟಿಫನ್ ಕೂಡ ಮಾಡ್ತಾಯಿದ್ದಾಳೆ. ಇವಳದಾದ ತಕ್ಷಣ ನಾನು ಕೂಡ ಟಿಫಿನ್ ಮಾಡ್ಬೇಕು ನೋಡಿ. ಚಲೋ ಆಗ್ಯಾವ?
ಹ್ಞೂ, ಮಸ್ತ್ ಆಗ್ಯಾವ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಂದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಕೇಳ್ತೀನಿ ನೋಡಿ. ಆದಷ್ಟು ಡೈಲಿ ವೀಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಂತ. ಯಾಕಂದರೆ ನನಗೆ ಅವಸರ ಅವಸರ ಇರೋದ್ರಿಂದ ನಾನು ಬೆಳಗ್ಗೆ ವೀಡಿಯೋ ಮಾಡ್ಕೊಳ್ಳೋದೇ ಆಗ್ತಾಯಿಲ್ಲ. ನಾಳಿಂದ ಖಂಡಿತವಾಗಿ ಮತ್ತೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ನೋಡಿ. ಓಕೆ ಫ್ರೆಂಡ್ಸ್, ಮತ್ತೆ ನಾಳಿನ ಒಂದು ಹೊಸ ವೀಡಿಯೋದಲ್ಲಿ ಸಿಗೋಣಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay friends, bye, take care.